ಕಳೆದ 3 ದಿನಗಳ ಹಿಂದೆ ಸುಪ್ರೀಂ ಕೋರ್ಟು ರೈತರ ಬರವನ್ನು ಪರಿಗಣಿಸಿ ಭಾರತ ಸರ್ಕಾರ ಏನು ಮಂಡ ಧೋರಣೆಯನ್ನು ಮುಂದುವರಿಸ್ತಾ ಇತ್ತು, ಅದಕ್ಕೆ ಸರಿಯಾದಂಥ ಒಂದು ಚಾಟಿ ಬೀಸುವ ಮೂಲಕ ಭಾರತ ಸರ್ಕಾರವನ್ನು ಎಚ್ಚರ ಮಾಡಿದ್ದಾರೆ. ಈಗ ಬರ್ತಕ್ಕಂಥ 29ನೇ ತಾರೀಕು ಮತ್ತೆ ವಿಚಾರಣೆ ಮುಂದುವರಿಯಲಿದೆ. ಆ ದಿನ ಹೆಚ್ಚು ಕಡಿಮೆ ಕರ್ನಾಟಕದ ರೈತರಿಗೆ ಮತ್ತು ನಾಡಿಗೆ ಒಂದು ಉತ್ತಮವಾದಂಥ ತೀರ್ಮಾನ ಬರುವ ಒಂದು ಲಕ್ಷಣಗಳು ಕಂಡಿರೋ ಕಾರಣಕ್ಕೆ ಸುಪ್ರೀಂ ಕೋರ್ಟಿನ ನಾಳೆಯ ತೀರ್ಮಾನವನ್ನು ಸ್ವಾಗತಿಸಿ ಮತ್ತು ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ವಿಶೇಷ ಆಸಕ್ತಿಯನ್ನು ವಹಿಸಿ ಬರಗಾಲದ ರೈತರಿಗೆ ನೆರವು ನೀಡಬೇಕು ಅನ್ನೋ ದಿಕ್ಕಿನಲ್ಲಿ ಅವರ ಮನಸ್ಥಿತಿ ಮತ್ತು ಸುಪ್ರೀಂ ಕೋರ್ಟಿನ ಒಂದು ವಾದ ಏನಿದೆ, ನಮ್ಮ ಅಡ್ವೊಕೇಟ್ ಏನು ಮಂಡನೆ ಮಾಡಿದ್ದಾರೆ, ಅದು ಎಲ್ಲದನ್ನು ಕೂಡ ನಾನು ಗೌರವಿಸಿ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿಗೆ ಧನ್ಯವಾದವನ್ನು ಕೂಡ ನಾನು ಹೇಳ್ತೇನೆ.
ಸರ್, ಕೇಂದ್ರ ಸರ್ಕಾರಕ್ಕೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಕೇಂದ್ರ ಸರ್ಕಾರ ದೇಶದಲ್ಲಿ ರೈತರು ಬದುಕಿದ್ದಾರೆ ಅಂತ ಏನೇ ಮರ್ತು ಬಿಟ್ಟಿದ್ದಾರೆ. ಬರಗಾಲ ಬಂದಿರಲಿ, ಫ್ಲಡ್ ಬಂದಿರಲಿ, ಪ್ರವಾಹಗಳು, ಇಂಥ ಸಂದರ್ಭದಲ್ಲಿ ನಾನಿದ್ದೀನಿ ಅಂತಕ್ಕಂಥ ಒಂದು ಸಂದರ್ಭವನ್ನು ಅದು ಯಾವತ್ತೂ ಕೂಡ ತೋರಿಸೋದೇ ಇಲ್ಲ. ಎಲ್ಲ ಸತ್ತು ಮೂಲೆ ಹಿಡಿದ ಮೇಲೆ ಅವ್ರು ಯಾವುದೋ ಒಂದು ತಂಡ ಬಂದು ನೋಡ್ಕೊಂಡು ಹೋಗ್ತಾರೆ. ಈಗ ಉದಾಹರಣೆಗೆ ನೋಡಿ, ಮೊನ್ನೆ ಲಾಸ್ಟ್ ಬಂದಂಥ ಫ್ಲಡ್ ಏನು ಬಂತು, ಕೊಡಗಿನಲ್ಲಿ ಬಂದಂಥದ್ದು ಇರ್ಬೋದು, ಕೃಷ್ಣಾ ರಿವರು ಏನು ಉಕ್ಕಿ ಬಂದಂಥ ಸಂದರ್ಭ ಇರ್ಬೋದು. ಎಲ್ಲ ಸಂದರ್ಭದಲ್ಲೂ ಕೊನೆಯ ಹಂತಕ್ಕೆ ಅವ್ರ ತೀರ್ಮಾನ. ನೀವು ಕೇಳ್ತಾ ಇದ್ದೀರಿ, ನಮ್ಮ ಹತ್ರ ಒಂದು 3 ಕಾಸಿದೆ ತಗೊಂಡೋಗಿ ಅನ್ನೋದು. ಅಷ್ಟು ಬಿಟ್ಟರೆ ನಾವು ಸಾಕಾಗಿ ಸಾಕಾಗಿ ಎಷ್ಟು ಕೊಡ್ತಾರೋ ಅಷ್ಟೇ ಸಾಕಪ್ಪ ಅಂತೇಳಿ ಸಮಾಧಾನ ಪಟ್ಕೊಳ್ಳೋ ಮಟ್ಟಕ್ಕೆ ಹೋಗಿದೆ. ಇದೇ ಮಾತನ್ನ ರಾಜ್ಯ ಸರ್ಕಾರಕ್ಕೂ ಹೇಳೋದು. ರಾಜ್ಯ ಸರ್ಕಾರ ಕೂಡ ಈ ಧೋರಣೆಯಿಂದ ಆಚೆ ಬರಬೇಕು. ನೀವು ಸರಿಯಪ್ಪ, ಅವ್ರಿಗೆ 18,000 ಕೋಟಿ ಚಿಲ್ಲರೆ ಕೇಳಿದಿರಲ್ಲ, ನೀವೆಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಸಾವಿರ ಕೋಟಿ ನೀವು ರಾಜ್ಯದ ರೈತರಿಗೆ ನೆರವು ನೀಡಿದ್ರಿ? ನೀವು ಮಾಡಿಲ್ಲ. ಆ ಕಾರಣಕ್ಕೆ ಅದು ಹೆಚ್ಚು ಕಡಿಮೆ 36,000 ಕೋಟಿ ಹತ್ತತ್ರ ನೀವು ಎಕ್ಸ್ಟಿಮೆಂಟ್ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ರಿ. ಹಾಗಾಗಿ ಈಗ ಪ್ರಶ್ನೆ ಬಂದಿರತಕ್ಕಂಥದ್ದು ಎರಡೂ ಸೇರಿ ರೈತರಿಗೆ ಮುಂಗಾರಿಗೆ ಸರಿಯಾಗಿ ಈ ಒಂದು ಸಹಾಯ ತಲುಪಬೇಕು, ಆ ಜವಾಬ್ದಾರಿಯನ್ನು ಸರ್ಕಾರ ನಿರ್ವಹಿಸಬೇಕಂತ ಹೇಳ್ತೀನಿ.